Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬೆಳಿಗ್ಗೆ ಪ್ರೋಮೋದಲ್ಲಿ ಗಿಲ್ಲಿ ಮೇಲೆ ಹಲ್ಲೆ ಮಾಡುವಂಥದ್ದು ರಿಷಾ ಗೌಡ ಅವರು. ಆ್ಯಂಡ್ ಇಲ್ಲಿ ಏನು ವಿಷಯ ಆಗಿತ್ತಪ್ಪ ಅಂದರೆ, ಗಿಲ್ಲಿ ಅವರು ಬಕೆಟ್ನ ಕೇಳ್ತಾರೆ, ರಿಷಾ ಅವರು ಕೊಡದಂತಿರೋ ಒಂದು ಕಾರಣದಿಂದ ಒಬ್ಬಟ್ಟು ಬಟ್ಟೆಯನ್ನು ಕೂಡ ಇದು ಮಾಡ್ತಾರೆ ಅವರು. ಸೊ ಇದೇ ಕಾರಣಕ್ಕೆ ಬಂದುಬಿಟ್ಟು ಹೊಡಿತಾರೆ. ಸೊ ಇದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋಂಥ ನಾವು ತಪ್ಪು ಅಂತ ಹೇಳ್ತೀವಿ. ಆದರೆ ಗಿಲ್ಲಿ ಕೂಡ ತಪ್ಪು ಮಾಡಿದ್ದಾರೆ, ಬಟ್ಟೆಗಳೆಲ್ಲ ಮಾಡಿ ತಪ್ಪು ಅಂತ ತುಂಬ ಜನ ಹೇಳ್ತಾಯಿದ್ರು. ಆದರೆ ಇಲ್ಲಿ ಮೂಲ ಕಾರಣ ಇದ್ದಂಥದ್ದು ಬಕೆಟ್ದು. ಬಟ್ ಆ ಬಕೆಟ್ ಕತೆ ಏನಾಯಿತು ಏನು ಕತೆ ಅಂತ ಕ್ಲಾರಿಟಿ ಇರಲಿಲ್ಲ. ಬಟ್ ಇವಾಗ ಅದು ಕ್ಲಾರಿಟಿ ಸಿಕ್ಕಿದೆ. ಎಪಿಸೋಡಲ್ಲಿ ಬರುತ್ತೆ ಅದಾದಷ್ಟು ಬೇಗ. ಬಟ್ ಅದರಲ್ಲಿ ಆ್ಯಡ್ ಮಾಡ್ತಾ ಇಲ್ವೋ ಅದು ಕೂಡ ಗೊತ್ತಿಲ್ಲ. ಬಟ್ ಲೈವಲ್ಲಿ ನಡೆದಿರುವಂಥ ಇನ್ಸಿಡೆಂಟ್ ಇದು, ಅಂದರೆ ಮಾತುಕತೆ ನಡೆದಿರುವಂಥದ್ದು. ಏನಪ್ಪ ಅಂದರೆ ಸ್ಪಂದನ ಮತ್ತು ಕಾವ್ಯರು ಈ ಇನ್ಸಿಡೆಂಟ್ ಬಗ್ಗೆ ಮಾತಾಡಿದರೆ ಏನಾಯಿತು ಏನು ಕತೆ ಅಂತ. ಸೊ ಅದನ್ನು ಕೇಳ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ. ಯಾರು ತಪ್ಪು ಯಾರು ಸರಿ ಅಂತ ಗೊತ್ತಾಗುತ್ತೆ. ಇಲ್ಲೇ ಬನ್ನಿ.
ಆಯ್ತು ಗೊತ್ತಾ? ನಾ ಬಂದೆ, ಅವಳು ಹೋಗ್ತೀನಂತ ಹೇಳ್ಲು.
ಸೊ ಇಲ್ಲಿ ಸ್ನಾನ ಮಾಡೋಕ್ಕೆ ಕಾವ್ಯರು ಬಂದಾಗ ನಾನು ಹೋಗ್ತೀನಿ ಅಂತ ಹೇಳಿದ್ದಾರೆ. ಯಾರು? ರಿಷಾ ಅವರು. ಸೊ ನಾನು ಹೋಗ್ತೀನಿ ಅಂದಾಗ ಅವ್ರು ಬಿಟ್ಟಿದ್ದಾರೆ. ಯಾರು? ಕಾವ್ಯ.
ಹೋಗ್ತಿದ್ದಂಗೆ ಬಕೆಟ್ ಕೊಟ್ಟ, ಬಿಸಿನೀರ್ ಕೊಡು ಅಂತ.
ಸೊ ಇಲ್ಲಿ ಗಿಲ್ಲಿ ಅವರು ಬಿಸಿನೀರು ಬೇಕಲ್ಲ ಸ್ನಾನ ಮಾಡೋದಕ್ಕೆ, ಸೊ ಹಾಗೆ ಬಕೆಟ್ನ ಕೊಟ್ಟಿದ್ದಾರೆ. ಇವಾಗ ಗೊತ್ತಾಯ್ತಾ ಬಕೆಟ್ ಕತೆ ಎಲ್ಲಿಂದ ಶುರುವಾಗಿದೆ ಅಂದ್ಬಿಟ್ಟು. ಸೊ ಇವಾಗ ಗೊತ್ತಾಗ್ತದೆ ಎಲ್ಲಿಂದ ಈ ಕತೆಗಳು ಶುರುವಾಗಿದೆ ಅಂತ. ಸೊ ಇವಾಗ ಗಿಲ್ಲಿಯವ್ರು ಕೊಟ್ಟಿದ್ದಾರೆ ರಿಷಾ ಅವ್ರಿಗೆ ಬಕೆಟ್ನ.
ಸರಿ ಅಂತ ಇಟ್ಲು. ಬಕೆಟ್
ಆ್ಯಂಡ್ ಈಸ್ಕೊಂಡು ಕೂಡ ಸರಿ ನಾನು ನೀರು ತುಂಬಿಸ್ತೀನಿ ಅಂದ್ಬಿಟ್ಟು ಈಸ್ಕೊಂಡಿರುವಂಥದ್ದು ರಿಷಾ ಅವರು ಗಿಲ್ಲಿ ಹತ್ರ.
ತುಂಬ್ತಿದಂಗೆ ಬಾಗ್ಲಾಕೊಂಡ.
ಇದನ್ನೇನಂತ ಹೇಳ್ತೀರಾ ಗೈಸ್ ನೀವು? ಇದನ್ನು ಸರಿ ಅಂತ ಹೇಳ್ತೀರಾ? ಬಕೆಟ್ ಕೊಟ್ಟ ಮೇಲೆ ನೀರು ತುಂಬಿಸ್ಬಿಟ್ಟು ಕೊಟ್ಬಿಟ್ರೆ ಅವ್ರು ಹೋಗಿ ಸ್ನಾನ ಮಾಡ್ಕೋತಾರಲ್ವಾ? ಅದನ್ನು ಬಿಟ್ಬಿಟ್ಟು ಲಾಕ್ ಮಾಡ್ಕೊಂಡ್ರೆ ಇದು ಯಾವ ಅರ್ಥ ಬರುತ್ತೆ? ಟ್ರಿಗರ್ ಮಾಡಬೇಕು ಅಂತ ಮಾಡಿದ್ರ, ತಮಾಷೆ ಮಾಡಬೇಕು ಅಂತ ಮಾಡಿದ್ರ, ಏನು ಕತೆ? ಕೆಲವೊಂದು ಸಲ ತಮಾಷೆ ಹೋಗಿ ಅಮಾವಾಸ್ಯೆ ಆಗುತ್ತೆ, ಇದೇ ಒಂದು ಎಕ್ಸಾಂಪಲ್ ಕೂಡ ಆಗುತ್ತೆ. ಜೊತೆಗೆ ಟ್ರಿಗರ್ ಮಾಡುವಂಥ ಕೆಲಸಗಳು ಕೂಡ ನಡೆಯುತ್ತೆ. ಆ್ಯಂಡ್ ಇಲ್ಲಿ ಮೂಲ ಕಾರಣ ಯಾರಪ್ಪ ಅಂದರೆ ಇದಕ್ಕೆಲ್ಲ ರಿಷಾ ಅವರು ಅಂತ ಗೊತ್ತಾಗ್ತಿರುವಂಥದ್ದು. ಇದು ಒಂದು ಸೈಡ್ ಸ್ಟೋರಿ ಅಂತ ಹೇಳ್ಬೋದು. ಬೆಳಗ್ಗೆ ಒಂದು ಸ್ಟೋರಿ ನೋಡಿದ್ವಿ, ಇದು ಇನ್ನೊಂದು ಸೈಡ್ ಸ್ಟೋರಿ. ರಿಷಾ ಅವ್ರದ್ದು ಏನು ಕತೆ ಬರುತ್ತೆ ಅಂತ ಕೂಡ ಕಾದ್ ನೋಡೋಣ. ಅವ್ರು ಏನಾದ್ರು ಬೇರೆ ಕತೆ ಹೇಳ್ಕೊಡ್ತಾರಾ ಅಥವಾ ನಿಜನೇ ಹೇಳ್ತಾರಾ? ವೇಟ್ ಮಾಡಿ ನೋಡೋಣ, ಓಕೆನಾ?
ನೀನ್ ಕೊಡ್ಲಿಲ್ಲ ಅಂದ್ರೆ ನಿನ್ ಬಟ್ಟೆಗಳನ್ನೆಲ್ಲ ಇಲ್ಲಿ ತಂದಿರ್ತೀನಿ ಅಂತ ಹೇಳ್ದ ಅವನು.
ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗಿಲ್ಲಿಯವರು ಹೇಳಿದ್ದಾರೆ, ನೀನೇನಾದರೂ ಕೊಡಲಿಲ್ಲ ಬಕೆಟ್ನ ಅಂದರೆ ನಾನು ಪಕ್ಕಾ ಹೋಗಿ ಬಟ್ಟೆಗಳು ತಂದು ಇಲ್ಲಿಡ್ತೀನಿ ಅಂತ ಹೇಳಿದ್ದಾರೆ. ವಾರ್ನಿಂಗ್ ಮಾಡಿದ್ದಾರೆ. ವಾರ್ನಿಂಗ್ ಮಾಡ್ದಾದರೂ ಮಾಡಿದಾಗಾದರೂ ಎಚ್ಚರಿಸ್ಕೊಂಡು ಏ ಸರಿ ಬಿಡಪ್ಪ ಸುಮ್ಮನೆ ಯಾಕೆ ಬೇಕು ಇದೆಲ್ಲ ಅಂದ್ಬಿಟ್ಟು ಕೊಡ್ಬೋದಾಗಿತ್ತು ರಿಷಾ ಅವರು. ಕೊಟ್ಟಿದ್ದಾರಾ? ಕೊಟ್ಟಿಲ್ಲ.
ನನಗೆ ಏನ್ ಗೊತ್ತಾ, ಎಲ್ಲರಿಗೂ ಬಿಸಿನೀರ್ ಮಾಡ್ಬೇಕು ಅಂತ ಇರುತ್ತೆ. ನಾನು ಎಷ್ಟ್ ದಿನ ಅಂತ ತಣ್ಣೀರ್ ಮಾಡಕ್ಕಾಗುತ್ತೆ?
ಆ್ಯಂಡ್ ಇಲ್ಲಿ ಧನುಷ್ ಅವರು ಇದ್ದಾರೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಸ್ಪಂದು ಹೇಳ್ತಿರೋ ಮಾತು ಅಂತ ಅನ್ಸುತ್ತೆ. ಎಲ್ಲರಿಗೂ ಕೂಡ ಬಿಸಿನೀರು ಸ್ನಾನ ಮಾಡಬೇಕು ಅನ್ನೋದಿರುತ್ತೆ. ಎಷ್ಟು ತನ ಎಷ್ಟು ದಿನ ತಾನೇ ನಾವು ತಣ್ಣೀರು ಸ್ನಾನ ಮಾಡೋಕ್ಕಾಗತ್ತೆ ಅಂತ ಕ್ಲಿಯರಾಗಿ ಸ್ಪಂದನೆ ಹೇಳ್ತಿರುವಂಥದ್ದು. ಹೌದಲ್ವಾ? ಎಲ್ಲರೂ ಕೂಡ ಈ ಚಳಿಲಿ ಇನ್ನೂ ಕೂಡ ಕಷ್ಟ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಬಿಸಿನೀರನ್ನ ಕೇಳಿದ್ದಾರೆ. ಬಕೆಟಲ್ಲಿ ನೀರು ತುಂಬಿಟ್ಟು ಬಿಸಿನೀರು ಕೊಟ್ಬಿಟ್ಟಿದ್ರೆ ಪ್ರಾಬ್ಲಮ್ಮೇ ಸಾಲ್ವ್ ಆಗ್ತಿತ್ತು. ಇಲ್ಲಿ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡೋಕ್ಕೆ ಹೋ ನೋಡಿದ್ರ ಅಥವಾ ತಮಾಷೆ ಮಾಡೋಕ್ಕೆ ಹೋದ್ರ ಅವ್ರ ಉದ್ದೇಶ ಏನಾಗಿತ್ತು ಅಂತ ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಇಲ್ಲಿ ತಮಾಷೆ ಹೋಗಿ ಅಮಾವಾಸ್ಯೆ ಆಗಿದೆ. ಜೊತೆಗೆ ಅದು ತುಂಬ ದೊಡ್ಡ ಮಟ್ಟಕ್ಕೂ ಕೂಡ ಆಗಿರುವಂಥದ್ದು. ಆ್ಯಂಡ್ ಅಲ್ಲಿ ಕ್ಯಾಪ್ಟನ್ ಆಗಿರುವಂಥ ಧನುಷ್ ಅವರು ಕೂಡ ಹೋಗಿ ನಿಂತ್ಕೋಬೇಕಾಗಿತ್ತು ಜಗಳದಲ್ಲಿ. ಬಟ್ ಅವರು ಹೋಗಲ್ಲ, ಸ್ಟಾಪ್ ಮಾಡಲ್ಲ. ಆ್ಯಂಡ್ ಧನುಷ್ ಅವ್ರ ಕ್ಯಾರೆಕ್ಟರ್ ಏನಂದರೆ ಸುಮ್ಮನೆ ಜಗಳ ಪ್ರತಿದಿನ ಮಾಡ್ತಾನೆ ಇರ್ತಾರೆ ಇವ್ರು ಬೇಕು ಬೇಕು ಅಂತ. ಸೊ ಅಲ್ಲಿಗೆ ಹೋಗೋದು ಬೇಡ ಅಂತ. ಬಟ್ ಇಲ್ಲಿ ಬರೀ ಧನುಷ್ ಆಗಿಲ್ಲ, ಕ್ಯಾಪ್ಟನ್ ಧನುಷ್ ಆಗಿದ್ದಾರೆ. ಸೊ ಅವರು ಕೂಡ ಅರ್ಥ ಮಾಡ್ಕೋಬೇಕಾಗಿತ್ತು. ಬೇರೆ ಸ್ಪರ್ಧಿಗಳು ಕೂಡ ಸ್ಟಾಪ್ ಮಾಡಬೇಕಾಗಿತ್ತು. ಬಟ್ ಇಲ್ಲಿ ಏನಾಗಿದೆ ಗೊತ್ತಾ, ಈ ಬಿಗ್ ಬಾಸ್ ಮೇಲೆ ತುಂಬ ಸಲ ಸುಮ್ಮ ಸುಮ್ಮನೆ ಜಗಳಗಳಾಗುತ್ತೆ, ಅದೇನು ತುಂಬ ಸೀರಿಯಸ್ ಕೂಡ ಆಗಿರೋದಿಲ್ಲ. ಸೊ ಹಾಗಾಗಿ ದಿನ ಸಾವಿರಗಳವ್ರು ಯಾರು ಅಂದ್ಬಿಟ್ಟು ಸುಮ್ಮನೆ ಇದ್ರು ಅಂತ ಅನ್ಸುತ್ತೆ. ಎರಡು ಎಲ್ಲ ಕಡೆ ಕೂಡ ಯೋಚನೆ ಮಾಡಬೇಕಾಗುತ್ತೆ ನಾವು, ಓಕೆನಾ? ಸೊ ನೋಡೋಣ, ಇದಿಷ್ಟು ಕ್ಲಾರಿಟಿ ಸಿಕ್ಕಿರುವಂಥದ್ದು.
ಒಟ್ಟಿನಲ್ಲಿ ಇದನ್ನೆಲ್ಲ ನೋಡಿದಾಗ ಖಂಡಿತವಾಗ್ಲೂ ರಿಷಾ ಅವ್ರು ತಪ್ಪಿದೆ. ಆ್ಯಂಡ್ ತುಂಬ ಜನ ಕೇಳ್ತಿರೋದು ಎಲಿಮಿನೇಟ್ ಆಗ್ತಾರಂತ. ಇವಾಗ ಲೈವಲ್ಲಿ ಕೂಡ ಇದ್ದಾರೆ. ಎಲಿಮಿನೇಟ್ ಆಗೋದಾಗಿದ್ದರೆ ಪಕ್ಕಾ ಅವರು ಹೊಡೆದಾಗಲೇ ಎಲಿಮಿನೇಟ್ ಆಗುವಂಥ ಚಾನ್ಸ್ಗಳು ಜಾಸ್ತಿ ಇರ್ತಿತ್ತು. ಇವಾಗ ಬಿಗ್ ಬಾಸ್ ಮನೇಲಿ ಒಂದು ಮ- ಮಸಿ ಬಡಿಯೋದು ಕೂಡ ನಡೀತದೆ. ಅಲ್ಲಿ ಸಾರಿ ಕೂಡ ಕೇಳಿದ್ದಾರೆ ರಿಷಾ ಅವರು ಗಿಲ್ಲಿಗೆ. ಸೊ ನನ್ನ ಪ್ರಕಾರ ಎಲಿಮಿನೇಟ್ ಆಗುವಂಥ ಸಾಧ್ಯತೆ ಇಲ್ಲ ಅಂತ ಅನ್ಸುತ್ತೆ. ಬಟ್ ವೇಟ್ ಮಾಡೋಣ, ಚಾನ್ಸ್ಗಳಿದೆ. ಯಾಕಂದರೆ ವಾರಕದ ಕಿಚನ್ ಜೊತೆ ಎಪಿಸೋಡಲ್ಲಿ ಕಳಿಸ್ಬೋದು, ಇವಾಗ ಕಳಿಸ್ತಾನೆ ಇರ್ಬೋದು. ಬಟ್ ವಾರಕದ ಕಿಚನ್ ಜೊತೆ ಎಪಿಸೋಡಲ್ಲಿ ಕಳಿಸುವಂಥ ಸಾಧ್ಯತೆ ಇದೆ. ವೇಟ್ ಮಾಡಿ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಸಿಗೋಣ ಗೈಸ್. ಇನ್ನೊಂದು ಅಪ್ಡೇಟ್ ಸಿಕ್ಕಿದೆ, ಅದು ಕೂಡ ನಮ್ಮ AshwiniGowda ಅವರು ಏನು ಚಪ್ಪಲಿ ವಿಷಯ ರಕ್ಷಿತ್ ಅವ್ರ ಮೇಲೆ ಹೇಳಿದರು, ಅದೆಲ್ಲ ಕೂಡ ಬೇರೆ ಕಥೆನೇ ಇದೆ. ಇವ್ರು ಏನೋ ಬೇರೆ ಕತೆ ಕಟ್ಟಿದ್ದಾರೆ, ಅದು ಕೂಡ ಒಂದು ವಿಡಿಯೋ ಬರುತ್ತೆ. ಸಿಗೋಣ ಆದಷ್ಟು ಬೇಗ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you guys, love you guys, bye.